ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸೋಮವಾರ ಈವ್ನಿಂಗಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗ್ಬೋದು, ಆ್ಯಂಡ್ ಲಾಸ್ಟ್ ವಿಡಿಯೋ ನೋಡಿದ್ರೆ ಗೊತ್ತಾಗ್ಬೋದು, ನಾನು ನಮ್ಮ ಅಮ್ಮ ಮನೇಲಿದ್ದೀನಿ. ಇವತ್ತು ನಮ್ಮ ಅಮ್ಮ ಮನೆಯಲ್ಲಿ ನನ್ನ ಒಂದು ಈವ್ನಿಂಗ್ ರುಟೀನ್ ಅಥವಾ ನೈಟ್ ರುಟೀನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲ ಸ್ಕಿಪ್ ಮಾಡಬೇಡಿ. ನಮ್ಮ ಅಪ್ಪ ಮತ್ತು ನಮ್ಮ ಅಣ್ಣ ಇಲ್ಲ, ಅವರು ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಮ್ಮ ಪಾಪು, ನಮ್ಮಮ್ಮ ವಾಕಿಂಗಿಗೆ ಹೋಗಿದ್ದಾರೆ, ನಮ್ಮ ಅಜ್ಜಿ ಕಾಫಿ ಕುಡಿತಾ ಇದ್ದಾರೆ. ಯಾ, ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನಮ್ಮ ಹಸ್ಬೆಂಡ್ ಬಂದಿಲ್ಲ, ಅದನ್ನು ಕೇಳ್ತೀರಾ ನೀವು, ಅವರು ಬರೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಅವ್ರು ಬಂದಿಲ್ಲ, ಅವ್ರಿಗೆ ಆಫೀಸ್ ಕೆಲಸ ಎಲ್ಲ ಇರುತ್ತೆ. ನನ್ನ ಕೂದಲು ನೋಡಿ ತುಂಬ ಡ್ಯಾಮೇಜ್ ಆಗಿದೆ. ಯಾ, ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸು ನೀವು ನೋಡ್ಬೋದು. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ? ಮಿಸ್ ಮಾಡಬೇಡಿ, ನನಗೆ ಸಪೋರ್ಟ್ ಮಾಡಿ. ಹಾಂ, ನಮ್ಮ ಅಜ್ಜಿ ಕರೀತಾ ಇದ್ದಾರೆ, ಬನ್ನಿ ಏನು ಕೇಳೋಣ, ಓಕೆನಾ? ಏನಜ್ಜಿ? ನೀರಾ? ಬಿಸಿನೀರಾ ತಣ್ಣೀರಾ?
ಅದೇ ತಣ್ಣೀರು.
ಅಜ್ಜಿ ಪಲ್ಯ ಚೆನ್ನಾಯ್ತಾ?
ಖಾರ.
ಖಾರ. ಅವನು ಉಪ್ಪು ಅನ್ನಲ್ಲ, ಅದಕ್ಕೆ ಖಾರ ಹಾಕಿ ಟೊಮೊಟೊ ಹಣ್ಣು ಹಾಕಿ, ಖಾರ ಮೆಣಸಿನ್ಕಾಯಿ ಹಾಕಿ, ಕಾಯಿ ಹಾಕಿದ್ರೆ ಸರಿ ಆಗುತ್ತೆ. ಉಪ್ಪು ಏನಾದರೂ
ಚಮ್ಮ ತಿನ್ನಬೇಕು.
ಅಜ್ಜಿ ಪಾಪಕ್ಕೆ ತಿನ್ನಿಸ್ಬೇಡ. ತೋರ್ಸ್ಬಾ ಇಲ್ಲಿ. ಸಿಂಬಾ, ಏನಿದು?
ಬೆಳಗ್ಗೆ ಇಟ್ಕೋ. ಎಲ್ಲ ಒಂದೇ ಪಟ್ಟ ತಿನ್ಬೇಡ, ಬೆಳಗ್ಗೆ ಇಟ್ಕೊಳ್ಳಮ್ಮ.
ಏ ಅಜ್ಜಿ, ಯಾಕಮ್ಮ ಯಾಕಮ್ಮ?
ಹಾ, ಏನಮ್ಮ?
ಸಿಂಬ ಏನದು?
ತಿನ್ನಲ್ಲ ನಾನು.
ಅಮ್ಮ ಬಾಂಬ ನೈಟ್ ಪ್ಯಾಂಟ್ ಇಲ್ಲ,
ಎಲ್ಲೈತೆ?
ಚಡ್ಡಿ ಯಾಕೆ?
ಎಲ್ಲ ಹೊರಗೆ ಹಾಕಿದ್ವಿ ನಾವು. ಯಾರು ಉಡ್ಕೊಂತಾರೆ?
ನಾನು ಹುಡ್ಕೊಂತೀನಿ.
ಚೆನ್ನಾಗಿದೆಯಾ ನೀ?
ಅವಾಗ ನಿನ್ನೆ ಉಟ್ಕೋಗ.
ಸಿಂಬಾ ಹಾಯ್ ಮಾಡು. ತಿನ್ನು. ನೋಡಿ ನಮ್ಮಮ್ಮ ಹಾಯ್ ಮಾಡಮ್ಮ.
ಕರ ಕಟ್ಟಿ ಚಿಲ್ಕಾಕೋಗು, ಮುಳುಗೇನು ಹಾಕ್ಬೇಡ ಅದು.
ಕರ ಕಟ್ಟು.
ಗಾಯ್ಸ್, ಇವಾಗ ಕಾಯಿ ರುಬ್ತಾ ಇದ್ದೀನಿ ನೋಡಿ. ನನಗೆ ಕಾಯಿ ರುಬ್ಬೋದಂದರೆ ಇಷ್ಟ ಇಲ್ಲ, ಕಾಯಿ ತುರಿಯೋದು ಅಂದರೆ. ನಿಮಗೆ ಯಾರಿಗೆ ಹಿಂಗೆ ಅಂತ ಕಾಮೆಂಟ್ ಮಾಡಿ. ಆ್ಯಂಡ್ ಇವತ್ತೊಂದು ಇನ್ಸಿಡೆಂಟ್ ನಡೀತು, ಮನಸ್ಸಿಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ನಿಜವಾಗ್ಲೂ ಎಲ್ಲ ಇಷ್ಟೇ ನೋಡಪ್ಪ ಅಂತ ಅಂದ್ಕೊಂಡೆ. ಯಾರ್ಯಾರು ಹೆಂಗೆ ಹೆಂಗೆ ಅಂತ ನನಗೆ ಗೊತ್ತಾಯಿತು ಇವತ್ತು.
ಇನ್ನು ಏನು ಹೇಳೋದು ಗಾಯ್ಸ್, ತುಂಬ ಅಂದರೆ ತುಂಬಾ ಹರ್ಟ್ ಆಯಿತು, ಬೇಜಾರಾಯಿತು. ನಾವು ಇಷ್ಟಪಟ್ಟವ್ರು ನಮಗೇನಾದರೂ ಹರ್ಟ್ ಮಾಡಿದ್ರೆ ಬೇಜಾರಾದರೆ ಎಷ್ಟು ನೋವಾಗುತ್ತೆ ಅಲ್ಲ. ನಾನು ಕಾಯಿ ತುರಿದಾದ್ಮೇಲೆ ಒಂದು ಇನ್ಸಿಡೆಂಟ್ ನಡೀತು, ಮನ್ಸಿಗೆ ತುಂಬ ಬೇಜಾರು ಆಯಿತು. ಥೋ, ಯಾಕಾದರೂ ಬಂದ್ನೋ ಅಂತ ಅನ್ನಿಸ್ಬಿಡ್ತು. ನಿಜವಾಗ್ಲೂ ಎಷ್ಟು ಆಸೆ ಪಟ್ಟು ಬಂದಿದ್ದೆ ನಾನು ನಮ್ಮ ಅಮ್ಮ ಮನೆಗೆ. ಬಟ್ ಅವರು ಏನೋ ಒಂದು ವಿಚಾರ ತೊಗೊಂಡು ಜಗಳ ಮಾಡಿದ್ರು. ನಾನು ಆಲ್ರೆಡಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಬಿಟ್ಟೆ, ಹೋಗ್ತೀನಿ ಮತ್ತೆ ಅಂತ. ಬಟ್ ನಮ್ಮ ಅಜ್ಜಿ ಬಂದು ತವರು ಅಂದಮೇಲೆ ಇದ್ದಿದ್ದೆ, ಒಂದು ಮಾತು ಬರುತ್ತೆ ಒಂದು ಮಾತು ಹೋಗುತ್ತೆ, ಅದಕ್ಕೆಲ್ಲ ಅನುಸರಿಸ್ಕೋಬೇಕು, ಹೋಗಬೇಡ, ಅದರಲ್ಲೂ ಕಣ್ಣೀರು ಹಾಕ್ಕೊಂಡು ಹೋಗಬೇಡ ಅಂತ ನಮ್ಮ ಅಜ್ಜಿ ತಡೆದ್ರು. ಆ ಒಂದು ಉದ್ದೇಶಕ್ಕಿದ್ದೀನಿ. ಬಟ್ ಏನೇ ತಡೆದ್ರು ಮನ್ಸಿಗೆ ಬೇಜಾರಾಯಿತು. ಈಗ ಎಡಿಟಿಂಗ್ ಮಾಡ್ಬೇಕಾದ್ರೆ ಬೇಜಾರಾಗ್ತಿಲ್ಲ, because ಅಮ್ಮ ಏನೇ ಅಂದರೂ ಬೇಜಾರಾಗಲ್ಲ ಅಲ್ವಾ ಅನ್ನೋದು ಹೇಳೇ ಹೇಳ್ತಾರೆ. ನಾನು ಏನೇ ಅವ್ರು ಹೇಳಿದ್ರು ಖುಷಿಯಾಗಿ ರಿಯಾಕ್ಟ್ ಮಾಡ್ತೀನಿ. ಬಟ್ ಆಮೇಲೆ ನನಗೆ ಗೊತ್ತಿಲ್ದಂಗೆ ಅಳು ಬರುತ್ತೆ. ಕೆಲವೊಬ್ಬರು ಅದನ್ನ ನೋಡಿ ನಾಟಕ ಅಂದ್ಕೋತಾರೆ. ಬಟ್ ಮನಸ್ಸಿಗೆ ಬೇಜಾರಾಗಿರೋದಂತೂ ನಿಜ. ನಮ್ಮ ಅಮ್ಮನ ಕಡೆಯಿಂದ ಬಂದಿದ್ದ ಮೊದಲನೇ ದಿನವೇ ಇಷ್ಟು ಬೇಜಾರು ಮಾಡಿದ್ರು. ಸೀರಿಯಸ್ಲಿ ನಾವು ಅವರಿಗೆ ಮಕ್ಕಳಲ್ವಾ. ಈಗ ನನಗೆ ಒಂದು ಮಗು ಇದೆ, ಎರಡು ಮಗು ಆಗಿರುತ್ತೆ ಅಂದ್ಕೊಳ್ಳಿ, ಒಬ್ಬರಿಗೆ ಒಂಥರ ಒಬ್ಬರಿಗೆ ಒಂಥರ ಮಾಡಬಾರ್ದು, ಇಬ್ಬರೂ ಈಕ್ವಲಾಗಿ ನೋಡ್ಕೋಬೇಕು ನನ್ನ ಪ್ರಕಾರ. ಸೊ ನಿಮ್ಮ ಮನೇಲಿ <laughs> ನೀವು ಆ ಥರ ಇದ್ದರೆ ದಯವಿಟ್ಟು ಒಬ್ಬರು ಮಗು ಮೇಲೆ ಜಾಸ್ತಿ ಪ್ರೀತಿ, ಒಬ್ಬರು ಮಗು ಮೇಲೆ ಕಡಿಮೆ ಪ್ರೀತಿ ಮಾಡಬೇಡಿ. ಅದೇ ಮುಂದಕ್ಕೆ ಒಂದು ದೊಡ್ಡ ದ್ವೇಷ ಆಗ್ಬೋದು. ಈಗ ನಮ್ಮ ಮನೇಲಿ ಅದೇ ಥರ ನಮ್ಮ ಬ್ರೋಗೆ ತುಂಬ ಪ್ರೀತಿ, ನನಗೆ ಅಷ್ಟು ಪ್ರೀತಿ ಇಲ್ಲ, ಫುಲ್ಲು ನೆಗ್ಲೆಕ್ಟು. ಅದು ಏನಕ್ಕೆ ಅಂತ ನಂಗೆ ಗೊತ್ತಿಲ್ಲ, ಹುಡುಗಿ ಅಂತನಾ ಅಥವಾ ಏನಕ್ಕೆ ನಾನು ಅವ್ರನ್ನ ಸಾಕಲ್ಲ ಅಂತನಾ, ಏನಕ್ಕೆ ನನ್ನಿಂದ ಒಂದು ರೂಪಾಯಿನೂ ಆದಾಯ ಇಲ್ಲ ಅಂತನಾ ಗೊತ್ತಿಲ್ಲ. ಫುಲ್ ನೆಗ್ಲೆಕ್ಟ್. ನಮ್ಮ ಬ್ರೋ ಫುಲ್ ಇಷ್ಟಪಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ, ಏನೇ ಹೇಳಿದ್ರು ಓಕೆ ಓಕೆ. ಬಟ್ ನಾನೇನು ಹೇಳಿದ್ರು ನೋ ನೋ ನೋ. ಇಬ್ಬರೂ ಒಂದೇ. ಈಗ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ, ಈಕ್ವಲಾಗಿ ನೋಡ್ಕೊಳ್ಳಿ. ಸದ್ಯಕ್ಕೆ ಆ ವಿಷಯದಲ್ಲಿ ನಾನು ಅದೃಷ್ಟವಂತಿ, because ಸಾರಿ, ನಮ್ಮ ಪಾಪು ಅದೃಷ್ಟವಂತ ಅನನ್ಯ, ಯಾಕೆಂದರೆ ಒಂದೇ ಬೇಬಿ ಇರೋದು. ಆ್ಯಂಡ್ ನೋಡೋಣ, ಇದೆಲ್ಲ ನೋಡ್ತಿದ್ರೆ ಸಾಕು ಒಂದೇ ಬೇಬಿ ಅಂತ ಅನಿಸ್ಬಿಡುತ್ತೆ.
ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಬಾರ್ದು, ನಿಜ ಬೇಜಾರಾಗುತ್ತೆ. ಆ್ಯಂಡ್ ಇನ್ನೊಂದು ಏನು ಅಂದರೆ, ಒಬ್ಬರಿಗೆ ಪ್ರತಿಯೊಂದು ಹಬ್ಬಕ್ಕೂ ಏನೇನೋ ಮಾಡೋದು, ನಮಗೆ ಅವ್ರು ಬೇರೆಯವ್ರನ್ನ ತೋರಿಸಿ ಹೇಳೋದು ಅಂದರೆ ಏನಂತಾರೆ ಅದಕ್ಕೆ, ಅವ್ರು ನೋಡ್ಕಲಿ ಅದೆಲ್ಲ ಹೇಳೋದು ತಪ್ಪು. ನೀವು ಹಾಗೆ ಮಾಡಬೇಡಿ ಫ್ರೆಂಡ್ಸ್. ಈಗ ಆ ಕಡೆ ಪಲ್ಯ ಮಾಡ್ತಾಯಿದ್ದೀನಿ, ಈ ಕಡೆ ಚಪಾತಿ ಸುಡ್ತಾ ಇದ್ದೀನಿ. ನೋಡಿ, ಪಲ್ಯಕ್ಕೆ ಈಗಿನ ಒಗ್ಗರಣೆ ಹಾಕಿ ಇಟ್ಟಿದ್ದೀನಿ. ನಮ್ಮ ಅಜ್ಜಿ ಇಲ್ಲಿ ಮಿಕ್ಸಿ ರುಬ್ತಾ ಇದ್ದಾರೆ.
ಕಾಫಿ ಪಾತ್ರೆ.
ಫ್ರೆಂಡ್ಸ್ ನೋಡಿ, ಇಲ್ಲಿ ನಮ್ಮ ಅಜ್ಜಿ ಚಪಾತಿ ಉಜ್ತಾ ಇದೆ, ನಾನು ಇಲ್ಲಿ ಚಪಾತಿ ಸುಡ್ತಾ ಇದ್ದೀನಿ. ಮತ್ತು ಈ ಕಡೆ ಪಲ್ಯ ಆಗ್ತಾ ಇದೆ,
ಬಜಾರಿ ನೀರ.
ಪಲ್ಯ ಆಗ್ತಾ ಇದೆ.
ಎಲ್ಲಪ್ಪ? ಹ್ಮ್.
ನೋಡಿ ಟೈಮ್ ನೋಡ್ರಿ, ಈ ರೀತಿ ಆಗಿದೆ ವೆದರು.
ಬಜಾರಿ.
ನೋಡಿ ಚಪಾತಿ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಬೇಬಿ ಏನ್ ತಿಂತಿದ್ದೆ ಗುಂಡ? ಇದು ಚಪಾತಿ ಸುಡ್ತೈತೆ. ಗಾಯ್ಸ್, ನಾನಿವಾಗ ಇಲ್ಲಿ ಚಪಾತಿ ಸುಡ್ತಾ ಇದ್ದೀನಿ. ನೋಡಿ, ಬಟ್ಟೆಲ್ಲ ಅಳ್ಸೋಗೈತೆ, ಸ್ವಲ್ಪ ಬೇಜಾರಾಯಿತು, ಅದಕ್ಕೆ ಅಳ್ತೆ. ನಮ್ಮ ಅಜ್ಜಿ ನನಗೆ ಬೈತು. ಯಾಕೆ ಬೈದಜ್ಜಿ?
ಅನ್ನ ಮುದ್ದೆ ಹೆಚ್ಚಾಗಿ ಅಲ್ಲ ಸರ್.
ಅಷ್ಟು ಖುಷಿಯಾಗಿ ನಾನು ಬಂದೆ ನಮ್ಮಮ್ಮ ಮನೆಗೆ, ಆದರೆ ನಮ್ಮಮ್ಮ ನಮ್ಮ ಅಜ್ಜಿ ಇಬ್ಬರು ಸೇರಿ ನಂಗೆ ಅಳಿಸ್ಬಿಟ್ರು. ಇಷ್ಟೋ ತನಕ ಹತ್ತಿದ್ದೆ.
ಬೆಳಿಗ್ಗೆ ಇಟ್ಕೊಳ್ಳಮ್ಮ, ಬೆಳಿಗ್ಗೆ.
ನೋಡಿ ಚಪಾತಿ ಸುಡ್ತಾ ಇದ್ದೀನಿ. ನಮ್ಮಮ್ಮ ಇಲ್ಲ ಇವಾಗ.
ಅನ್ನ ಉಣ್ಣಲ್ಲ, ಚಪಾತಿ ತಿನ್ನಲ್ಲ.
ನಮ್ಮ ಅಜ್ಜಿಗೆ, ಅಜ್ಜಿ ಯಾಕೆ ಬೈದೆ ನೀನು ನಿನ್ನ ಮಗಳು ಇಬ್ಬರು ಸೇರ್ಕೊಂಡು?
ಏನಮ್ಮ? ಹ್ಞೂ, ಅನ್ನ ಮುದ್ದೆ ಹೆಚ್ಚಿಗೆ ಹಾಕಿ.
ಸರಿಯಾಗಿ ಬೈತಾರೆ ಫ್ರೆಂಡ್ಸ್ ನನಗೆ.
ಹಾಂ.
ಯಾಕೆ ಬೈದಜ್ಜಿ? ಇಷ್ಟೋ ತನಕ ಎಷ್ಟು ಅತ್ತೆ ಊರಿಗೆ ಹೋಗ್ತಾ ಇದ್ದೆ, ಮತ್ತೆ ನಮ್ಮ ಅಜ್ಜಿ ಬಂದು ತಡೆದ್ರು, ಬಾ ಹೋಗ್ಬೇಡ ಮಾತಿದ್ದಿದ್ದೆ ಅಂತ. ಇಲ್ಲ ನಾನು ಹೋಗ್ತಿದ್ದೆ ಈಗ ರಾತ್ರಿ ಒಂದು ರಾತ್ರಿ. ಯಾಕಜ್ಜಿ ಬೈದೆ? ಅಜ್ಜಿ ನಿನ್ನ ಮಗಳೇ ಯಾಕೆ ಬೈದ್ಲು?
ಮಾಡೆ ಸುಮ್ಮ ತಲೆ ಆಕೆ ಮೊದಲೇ BP ರೇಜಮ್ಮ ಆಕಿಗೆ.
ಅದಕ್ಕೆ ಹಂಗೆ ಬೈತಾರಾ?
ಅಲ್ಲ, BP ರೇಜ್ ಆಕಿ, ಯಾರಿಗೂ ನೋಡಲ್ಲ.
ಹಾಂ.
ಗೊತ್ತಾ?
BP ರೇಜ್ ಆಕಿ ಮೊದಲೇ, BP tension ಜಾಸ್ತಿ ಆಕಿ. ಏನು
ಟೆನ್ಷನ್ ಎಲ್ಲರಿಗೂ ಇರ್ತೈತೆ, ಹಾಗಂತ ಹೆಂಗ್ ಬೇಕಂಗೆ ಅನ್ನೋದಲ್ಲ.
ಟೆನ್ಷನ್ ಜಾಸ್ತಿ ಆಕಿ, ಏನು ಮಾಡೋಣ ಮತ್ತೆ? ಸಾಲ ಆಗ್ಬಿಟ್ಟಿತ್ತಾ?
ಹ್ಞೂ,
ಒಂದು 5 ಲಕ್ಷ 6 ಲಕ್ಷ ಸಾಲ.
ಸಾಲ ಆಗೈತೆ ಅಂತ ಹೆಂಗ್ ಬೇಕಂಗೆ ಬೈತಾರ? ಈಗ ನಾನಾಗಿದ್ದಕ್ಕೆ ಸಹಿಸ್ಕೊಂತೀನಿ, ಬಂದು ಸೊಸೆಗೂ ಹಿಂಗೆ ಮಾಡಿದ್ರೆ?
ಓ
ಹಾಂ, ಅಲ್ಲ ನೀನೇ ಆತ ಉತ್ತರ ಕೊಡು. ನಿನಗೆ ಹೆಂಗೂ ಗಂಡು ಮಕ್ಕಳಿಲ್ಲ, ನೀನು ಸೊಸೆ ನೋಡಲಿಲ್ಲ. ಬಂದು ಸೊಸೆ ಸಹಿಸ್ಕೊಂತಾರೇನಜ್ಜಿ? ಅಲ್ಲಿ ನೋಡಿ,
ಆಯ್ತಮ್ಮ.
ನಮ್ಮ ಬೇಬಿ ತಿಂತಾ ಇದ್ದಾಳೆ.
ತಿಂತ ಬಿಸಿ ಕೊಡೋಣ ತಾನ.
ತ ತ ಕೇಳಬಾರ್ದು, ತಗೊಂಬೇಕು. ಮನ್ಸಿಗೆ ತುಂಬ ನೋವಾಯಿತು ಫ್ರೆಂಡ್ಸ್.
ಇಲ್ಲ ಗೊತ್ತಾ?
ರಾತ್ರಿ ಒಂದು ರಾತ್ರಿ ಹೋಗ್ಬೇಕು ಅಂದ್ಕೊಂಡಿದ್ದೆ. ನಮ್ಮಮ್ಮ ನನಗೆ ಇವಾಗ ಸರ್ಯಾಗಿ ಅಳಿಸ್ತು. ಮನ್ಸಿಗೆ ತುಂಬ ನೋವಾಗ್ತಿದೆ ನಿಜವಾಗ್ಲೂ. ನಮ್ಮ ಅಪ್ಪಂಗೋಸ್ಕರ ಇದ್ದೀನಿ ಅಜ್ಜಿ, ನಮ್ಮ ಅಪ್ಪಂಗೋಸ್ಕರ ಇದ್ದೀನಿ.
ಹ್ಞೂ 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 ಸರಿ ಸೊಳ್ಳೆ
ಹಾಂ,
ಸೊಳ್ಳೆ.
ಇಷ್ಟೊಂದು ಚಪಾತಿ ಎಷ್ಟಿರ್ಬೋದು ಅಜ್ಜಿ ಇದ್ರಲ್ಲಿ ಚಪಾತಿ?
ಅಮ್ಮ ಕೆಳಗೆ ಕುತ್ಕೋ, ಕೆಳಗೆ ಕುತ್ಕೋ. ಹ್ಞೂ ಅಯ್ಯೋ, ಅಷ್ಟ ಚೂರು ತಿನ್ನಿಸ್ಬೇಕು. ಹ್ಞೂ
ನೋಡಿ ಫ್ರೆಂಡ್ಸ್, ಅಜ್ಜಿದು ಮತ್ತು ಮೊಮ್ಮಗಳದು ಪ್ರೀತಿ.
ಹ್ಞೂ
ಚಪಾತಿ ತಿನ್ನಿಸ್ತಾ ಇದೆ ನಮ್ಮ ಪಾಪು.
ಸರಿ, ನುಂಗ್ತೀನಿ.
ಅಜ್ಜಿ
ಹ್ಞೂ
ಏ ತಿನ್ಸಾಗ ತಿನ್ಸಪ್ಪ, ಹೊಟ್ಟೆ ಹಸಿತೈತೆ ಅಜ್ಜಿ.
ಬಾರಪ್ಪ, ಹೊಟ್ಟೆ ಹಸಿತೈತೆ.
ಹ್ಞೂ ಸಾಕು, ಅದೇ ತಿನ್ಸು, ಅದೇ ತಿನ್ಸು
ಕುತ್ಕೋ ಕೆಳಗೆ.
ಅಜ್ಜಿ. ಆಫ್ ಮಾಡೋಣ ಸಾಕು.
ಯಾಕೆ? ಹಾಲಿಂದ ಬೆಂದಿತ್ತಾ? ನಾನು
ಬೆಂದಿರಲ್ಲ ಅಂತೀಯಾ?
ಚೂರು ಹಾಕೊಂಡು ತಿಂದು ನೋಡು. ಚಪಾತಿ ತಗೊಂಡು. ಹ್ಞೂ ಹ್ಞೂ
ಏ ಅದೆಷ್ಟೊತ್ತಜ್ಜಿ ಬೇಯೋದು?
ಒಂದು ಚಪಾತಿ ತಿಂದು ನೋಡಮ್ಮ.
ತಿನ್ಸಿಸ್ಬಾ ಅನ್ನು, ತಿನ್ಸಿಸ್ ತಿನ್ಸು.
ಅವೇ ತಿನ್ಸಮ್ಮ,
ಇಲ್ಲಾಂದ್ರೆ ಇಲ್ಲಿ ಬಂದು ತಲೆ ತಿಂತಾಳೆ.
ತಿನ್ಸಪ್ಪ, ತಿನ್ಸಪ್ಪ. ಇಲ್ಲಮ್ಮ, ಚಪಾತಿ ಐತೆ. ಬೊಗಸ್ಬೇಡ್ದಂಗೆ ನೋಡಿ,
ತಿನ್ಸಪ್ಪ, ಅಜ್ಜಿ ಹೊಟ್ಟೆ ಹಸಿತೈತಂತೆ.
ತಿನ್ಸು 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 ಒಂಚೂರು ಅಷ್ಟ ಒಂಚೂರು ತಿನ್ನಿಸ್ಬೇಕು.
ಅಪ್ಪ, ಸಪ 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 ಸಪ. ಬೀಳ್ತೀಯ. ಫ್ರೆಂಡ್ಸ್, ನಾನು ಆಗಲೇ ಊಟ ಮಾಡ್ತಾ ಇದ್ದೀನಿ, ತಿಂದಿಲ್ಲ. ಗಾಯ್ಸ್ ನೋಡಿ, ನಮ್ಮ ಪಾಪು ಸೀರೆ ಉಡ್ಕೊಂಡಿದೆ. ಗುಂಡ, ಯಾರು ಉಡ್ಸಿದ್ ಸೀರೆ? ಅಜ್ಜಿಯಾ? ಹೆಂಗಿದೆ? ಸೂಪರಾ? Super. Friends, welcome back. So ಊಟ ಆಯಿತು. ಇವಾಗ ಟೈಮ್ ಬಂದು 9 ಗಂಟೆ. ಸೊ ಇದು ಇವತ್ತಿನ ನನ್ನ ನೈಟ್ ರುಟೀನ್ ವ್ಲಾಗ್. ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡೋಣ, ನಾಳೆ ಏನಾದರೂ ಇದ್ದರೆ ಶೂಟ್ ಮಾಡ್ತೀನಿ, ಓಕೆನಾ? ಓಕೆ, ಎಲ್ರಿಗೂ good night, sweet dreams, take care. ಈ ಲೈವ್, ಸಾರಿ, <laughs> ಲೈವೇ ಬರುತ್ತೆ. ಸೂಪರ್ ಚಿನ್ನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ದಿನ ರಾತ್ರಿ ಮಲಗಬೇಕಾದ್ರೆ ಫೇಸ್ ವಾಶ್ ಮಾಡಿಕೊಂಡೇ ಮಲ್ಗೋದು. ಸೊ ಫೇಸ್ ವಾಶ್ ಆಯಿತು. ಎಲ್ರಿಗೂ good night, sweet dreams, bye.